ಬಳ್ಳಾರಿಯ ಕುಚುಕುಗಳು ಮತ್ತೆ ಒಂದಾಗಿದ್ದಾರೆ. Sriramulu ಹಾಗೆ JanardhanaReddy ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಳೆ ದೋಸ್ತಿಗಳು ಇತ್ತೀಚೆಗೆ ಕೆಲ ವಿಚಾರಗಳಿಂದ ವೈಮನಸ್ಸು ಮೂಡಿತು ಇಬ್ಬರಲ್ಲೂ ಕೂಡ. ರೆಡ್ಡಿ ರಾಮುಲು ಕೈ ಹಿಡಿದು ಎತ್ತಿದ್ದಾರೆ BYVijayendra. ಕೊಪ್ಪಳದ ಬಿಜೆಪಿ ಸಂಘಟನಾತ್ಮಕ ಸಭೆಯಲ್ಲಿ ಇದೀಗ ರೆಡ್ಡಿ ರಾಮುಲು ಅವರ ಮಾತುಕತೆ ನಡೆದಿದೆ. ರೆಡ್ಡಿ ಪಕ್ಕದ ಸೀಟನ್ನೇ ರಾಮುಲುಗೆ ಕಾಯ್ದಿರಿಸಿತ್ತು ಬಿಜೆಪಿ. ಸಂಧಾನ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ, ಅದು ಯಶಸ್ವಿಯಾದಂಗೆ ಕಾಣಿಸ್ತಾ ಇದೆ. ರೆಡ್ಡಿ ರಾಮುಲು ಹಸ್ತಲಾಘವ ಮಾಡ್ತಾ ಇದ್ದಂತೆ ಘೋಷಣೆಗಳು ಮೊಳಗ್ಬಿಟ್ವು. ರಾಮುಲು ಅವರ ಮುನಿಸನ್ನ ಬಿಜೆಪಿ ಶಮನಗೊಳಿಸಿದಂತೆ ಕಾಣಿಸ್ತದೆ. ಇತ್ತೀಚೆಗೆ ಅಲ್ಲಿ ಅವರೇ ಸೋಮಶೇಖರ್ ಅವರು ಮಾತಾಡಿದ್ರು, ಏನಂತ, ಆ ಸೊ ಇದೀಗ ಸೋಮಣ್ಣ ಅವರು ಕೇಂದ್ರ ಸಚಿವರು ಮಧ್ಯಸ್ಥಿಕೆಯನ್ನ ವಹಿಸಿ ಇವರಿಬ್ರನ್ನು ಒಂದು ಮಾಡಬೇಕು ಅನ್ನೋ ರೀತಿಯ ಮಾತುಗಳನ್ನ ಆಡಿದ್ರು. ಅದ್ರ ಬೆನ್ನಲ್ಲೇ ಬಿಜೆಪಿ ಆ ಕೆಲಸವನ್ನ ಮಾಡಿದೆ. ಹಳೇ ದೋಸ್ತಿಗಳು ಅವರಿಬ್ರು ಒಂದಾದ್ರೆ ಆ ಸ್ಟ್ರಾಂಗ್ ಇದೆಯಲ್ಲ, ಬಿಜೆಪಿಯು ಕೂಡ ಒಂದು ಕಡೆ ಸ್ಟ್ರಾಂಗ್, ಆ ಗೆಳೆತನ ಸ್ಟ್ರಾಂಗ್, ಬಳ್ಳಾರಿ ಬಳ್ಳಾರಿಯ ಒಂದು ಕಂಟ್ರೋಲ್ ಅವ್ರ ಕೈಗೆ ಸಿಕ್ದಂಗೆ ಆಗುತ್ತೆ. ಬಟ್ ನಾನೊಂದು ತೀರಾ ನೀನೊಂದು ತೀರಾ ಅನ್ನುವಂತೆ ಇತ್ತೀಚೆಗೆ ಆಗಿತ್ತು ಕೆಲ ಘಟನೆಗಳು. ಬಟ್ ಅದೆಲ್ಲವನ್ನ ಮರೆತು ಇಬ್ರು ಒಂದಾಗಿದ್ದಾರೆ. ವಿಜಯೇಂದ್ರ ಅವ್ರು ನೋಡಿ ತಮ್ಮ ರೈಟ್ ಮತ್ತೆ ಲೆಫ್ಟ್ ಅಲ್ಲಿ ಒಬ್ರು ಒಂದು ಕಡೆ ರಾಮುಲು ಅವರು ಮತ್ತೊಂದು ಕಡೆ ರೆಡ್ಡಿ ಅವರ ಕೈ ಎತ್ತಿದ್ದಾರೆ. ಅನಂತರ ಏನಾಯಿತು ಅಂತ ಹೇಳಿದ್ರೆ, ಓಕೆ, ಇಬ್ರು ಒಂದಾಗಿದ್ದಾರೆ ಅನ್ನುವಂತಹ ಸೂಚನೆ ಸಿಗ್ತಾ ಇದೆ. ಹಳೆ ದೋ ಕುಚುಕುಗಳು, ದೋಸ್ತಿಗಳು ಕೆಲ ವಿಚಾರಗಳಿಂದ ವೈಮನಸ್ಸು ಏರ್ಪಟ್ಟಿತ್ತು. ಮಾತಾಡಿದ್ದಾರೆ ನೋಡಿ, ಅಕ್ಕಪಕ್ಕದ ಸೀಟಲ್ಲೇ ಕೂತಿದ್ದಾರೆ, ಇಬ್ರು ಮಾತಾಡಿದ್ದಾರೆ. ಎಂತ ಸ್ನೇಹಿತರು ಅಂದ್ರೆ, ದೋಸ್ತಿಗಳು ಅಂದ್ರೆ ಇವರಿಬ್ರಪ್ಪ. ರಾಜಕಾರಣದಲ್ಲಿ ಇಂತಹ ದೋಸ್ತಿಗಳನ್ನ ನಾವು ನೋಡೇ ಇರ್ಲಿಲ್ಲ. ಅದರಲ್ಲೂ ಬಳ್ಳಾರಿ ಅಂತ ತಗೊಂಡ ತಕ್ಷಣ ಹೆಸರುಗಳು ಬರ್ತಾ ಇದ್ದಿದ್ದೆ ರಾಮುಲು ಮತ್ತು ರೆಡ್ಡಿ ಅಂತ. ಕೆಲ ವೈಮನಸ್ಸುಗಳಿಂದ ದೂರ ಆಗಿದ್ರು, ಬಟ್ ಈಗ ಇಬ್ರು ಕೂಡ ಒಂದಾದಂತೆ ಕಾಣಿಸ್ತಾ ಇದೆ. ಅದಕ್ಕೆ ಪಕ್ಷದ ವೇದಿಕೆ ಸಜ್ಜಾಗಿತ್ತು. ಮೋರ್ ಡೀಟೇಲ್ಸ್ ನನ್ನ ಕಲೀಗ ವೀರೇಶ್ ನೀಡ್ತಾರೆ. ವೀರೇಶ್, ಇತ್ತೀಚೆಗೆ ಇವರಿಬ್ಬರ ಮನಸ್ತಾಪವನ್ನ ಸರಿಗೊಳಿಸುವುದ್ರ ಬಗ್ಗೆ ಸೋಮಶೇಖರ್ ಅವರು ಕೂಡ ಮಾತಾಡಿದ್ರು, ಸೋಮಣ್ಣ ಅವರು ಮಧ್ಯಸ್ಥಿಕೆ ವಹಿಸಬೇಕು ಅಂತೆಲ್ಲ. ಈಗೇನ್ ಇದ್ದಕ್ಕಿದ್ದಂತೆ ಪಕ್ಷದ ವೇದಿಕೆ ಎರಡಕ್ಕೂ ಅಂದ್ರೆ ಸಜ್ಜಾಗ್ಬಿಟ್ಟಿದೆ, ಏನು ವೈಮನಸ್ಸೆಲ್ಲವೂ ದೂರ ಆಯ್ತಾ, ದೋಸ್ತಿಗಳು ಮತ್ತೆ ಒಂದಾದ್ರ, ಸಿಹಿ ಸುದ್ದಿನ ಇದು?
ಖಂಡಿತವಾಗಿಯೂ ರಾಜ್ಯ ಬಿಜೆಪಿಯ ಪಾಲಿಗೆ ಸದ್ಯದ ಮಟ್ಟಿಗೆ ಇದು ಸಿಹಿ ಸುದ್ದಿ ಅಂತ ಹೇಳ್ಬೋದು ವಿದ್ಯಾ. ಯಾಕಂತಂದ್ರೆ ರೆಡ್ಡಿ ರಾಮುಲು ಒಡಹುಟ್ಟಿ ಒಡಹುಟ್ಟದೇ ಇದ್ರೂ ಸಹ ಅವರು ರಾಜಕಾರಣ ಆರಂಭಿಸಿದ ದಿನಗಳಿಂದಲೂ ಸಹ ಜೊತೆ ಜೊತೆಯಾಗಿನೇ ಹೆಜ್ಜೆ ಹಾಕೊಂಡು ಬಂದಂತವ್ರು. ಆದ್ರೆ JanardhanaReddy ಯಾವಾಗ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜೈಲನ್ನ ಸೇರಿದ್ರು, ಆಗಿನಿಂದಲೂ ಸಹ ರೆಡ್ಡಿಯಿಂದ ರಾಮುಲು ಅವರು ಸಾಕಷ್ಟು ಅಂತರವನ್ನ ಕಾಯ್ದುಕೊಂಡು ಬಂದಿದ್ರು. ಇವರಿಬ್ಬರ ಮಧ್ಯೆಯೂ ಸಹ ವಿಶೇಷವಾಗಿ ರಾಜಕೀಯ ಪಕ್ಷಗಳ ಸ್ಥಾಪನೆ ವಿಚಾರದಲ್ಲಿ JanardhanaReddy ಕೆಜೆಪಿ ಪಕ್ಷವನ್ನ ಸ್ಥಾಪನೆ ಮಾಡಿದಂತ ಸಂದರ್ಭದಲ್ಲಿ ಮತ್ತು ರಾಮುಲು ಅವರು ಅವರ ಜೊತೆಗೆ ಕೈ ಜೋಡಿಸಲಿಲ್ಲ. ಈ ಹಿನ್ನೆಲೆಯಲ್ಲೇ ರಾಮುಲು ಅವರ ಜೊತೆಗೆ ಜನಾರ್ದನ್ ರೆಡ್ಡಿ ಮುನಿಸನ್ನ ಹೊಂದಿದ್ರು. ಆ ಹಿನ್ನೆಲೆಯಲ್ಲೇ ಇದೀಗ ಇವರಿಬ್ಬರು ಸಾಕಷ್ಟು ಸ್ನೇಹ ಹಳಸಿ ಹೋದ ನಂತರ ಬಿಜೆಪಿಯಲ್ಲೂ ಸಹ ಸಾಕಷ್ಟು ಬಂಡಾಯಕ್ಕೆ ಕಾರಣವಾಗ್ತಾ ಇತ್ತು. ಆ ಹಿನ್ನೆಲೆಯಲ್ಲೇ ಇತ್ತೀಚೆಗೆ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಬಳ್ಳಾರಿಗೆ ಪ್ರವಾಸವನ್ನು ಮಾಡಿದಂತ ಕೇಂದ್ರ ಸಚಿವ ಸೋಮಣ್ಣ ಅವರು ಸಹ ರೆಡ್ಡಿ ರಾಮುಲು ಅವರಿಗೆ ಇಬ್ಬರಿಗೂ ಸಹ ದೆಹಲಿಗೆ ಬರುವಂತೆ ಬುಲಾವನ್ನ ಕೊಟ್ಟಿದ್ರು. ಆದ್ರೆ ಇವತ್ತು ಗಂಗಾವತಿಯಲ್ಲಿ ಗಂಗಾವತಿಗೆ ಭೇಟಿ ಕೊಟ್ಟಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಇಬ್ಬರು ನಾಯಕರುಗಳನ್ನ ಒಂದಾಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಕೇಂದ್ರಕ್ಕೆ ಹೋಗುವ ಮುನ್ನವೇ ಜನಾರ್ದನ್ ರೆಡ್ಡಿ ಮತ್ತು Sriramulu ಅವ್ರನ್ನ ವೇದಿಕೆ ಒಂದೇ ಕಡೆ ಸೇರಿಸಿ ಅವರಿಬ್ಬರನ್ನೂ ಸಹ ಕೈ ಎತ್ತಿಸುವ ಮೂಲಕ ಅವರಿಬ್ಬರ ಸ್ನೇಹವನ್ನ ಮತ್ತೆ ಮುಂದುವರಿಸುವಂತ ಪ್ರಯತ್ನಕ್ಕೆ ವಿಜಯೇಂದ್ರ ಸಾಕ್ಷಿಯಾಗಿರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ.